ಈ ಒಂದು ತರಗತಿಯಲ್ಲಿ ಜಿ ಶಂ ಪರಮಶಿವಯ್ಯ ಅವರು ಸಂಗ್ರಹಿಸಿರುವ ಮಂಜುಗಣ್ಣಿನ ಮಾಯಣ್ಣ ಗದ್ಯ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಗದ್ಯ ಪಾಠಕ್ಕೆ ಹೋಗೋಕ್ಕೆ ಮೊದಲು ಲೇಖಕರ ಪರಿಚಯವನ್ನ ನೋಡೋಣ. ಜಿ ಶಂ ಪರಮಶಿವಯ್ಯ ಕನ್ನಡ ಸಾಹಿತ್ಯ ಲೋಕದಲ್ಲಿ ಪ್ರಸಿದ್ಧರಾಗಿರುವ ಜಾನಪದ ವಿದ್ವಾಂಸ, ನಾಟಕಕಾರ, ಕಾದಂಬರಿಕಾರ ಜಿ ಶಂ ಪರಮಶಿವಯ್ಯ ಅವರು ನವೆಂಬರ್ 12, 1933ರಲ್ಲಿ ಜನಿಸಿದರು. ಇವರ ಸ್ಥಳ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಅಂಬಲಜೀರಹಳ್ಳಿ. ಇವರ ಕೃತಿಗಳು ಜೀವನಗೀತ, ಕಾವಲುಗಾರ ಮತ್ತು ಇತರ ಕಥೆಗಳು, ಮಬ್ಬು ಜಾರಿದ ಕಣಿವೆಯಲ್ಲಿ, ಭೀಮಪ್ಪನ ಬೇಟೆ, ಸಿಡಿಲ ಮರಿಗಳು ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ವಜ್ರ ಮಹೋತ್ಸವ ಪ್ರಶಸ್ತಿ, ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಶ್ರೀಯುತರು ಜೂನ್ 17, 1995ರಲ್ಲಿ ನಿಧನರಾದರು. ಜನಪದ ಕಥೆ ಮಂಜುಗಣ್ಣಿನ ಮಾಯಣ್ಣ, ಸಂಗ್ರಹ ಜಿ ಶಂ ಪರಮಶಿವಯ್ಯ. ಒಂದು ಊರಿನಲ್ಲಿ ಒಬ್ಬ ಮುದುಕಿ ಇದ್ದಳು. ಅವಳಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಾಯಣ್ಣ. ಅವನಿಗೆ ಸ್ವಲ್ಪ ಮಂಜುಗಣ್ಣು. ಹಾಗಾಗಿ ಅವನನ್ನು ಮಂಜುಗಣ್ಣಿನ ಮಾಯಣ್ಣ ಎಂದು ಕರೆಯುತ್ತಿದ್ದರು. ಊಟ ಮಾಡುವಾಗ ಅವನ ತಟ್ಟೆಗೆ ಬೆಕ್ಕು ಬಂದು ಬಾಯಿ ಹಾಕಿದರೂ ಅವನಿಗೆ ಗೊತ್ತಾಗುತ್ತಿರಲಿಲ್ಲ. ತಾಯಿ ಅದನ್ನು ನೋಡಿ, ಹಾಳು ಬೆಕ್ಕು, ದಿನಾ ಹೀಗೆ ಮಾಡುತ್ತೆ, ತಾಳು ಇದಕ್ಕೆ ಮಾಡ್ತೀನಿ ಎಂದು ಆ ಬೆಕ್ಕಿನ ಕೊರಳಿಗೆ ಒಂದು ಗಂಟೆಯನ್ನು ಕಟ್ಟಿದಳು. ಆ ಗಂಟೆಯ ಶಬ್ದ ಬಂದಾಗ ಕೋಲಿನಿಂದ ಹೊಡೆದು ಬಿಡು ಎಂದು ಮಗನಿಗೆ ಹೇಳಿಕೊಟ್ಟಳು. ಮಗ ಬೆಳೆದು ದೊಡ್ಡವನಾದ. ಮುದುಕಿಗೆ ಬೇಕಾದಷ್ಟು ಆಸ್ತಿಯೂ ಇತ್ತು. ಮಗ ಮಾಯಣ್ಣನಿಗೆ ಒಂದು ಹೆಣ್ಣು ತಂದು ಮದುವೆ ಮಾಡಿದಳು. ಆದರೆ ಮಗನಿಗೆ ಮಂಜುಗಣ್ಣು ಇದೆ, ಆತನಿಗೆ ರಾತ್ರಿ ಹೊತ್ತು ಕಣ್ಣು ಕಾಣಿಸುವುದಿಲ್ಲ ಎಂದು ಯಾರಿಗೂ ಹೇಳಲಿಲ್ಲ. ದೀಪಾವಳಿ ಹಬ್ಬ ಬಂತು. ಹಬ್ಬಕ್ಕೆ ಅಳಿಯನನ್ನು ಕರೆಯಲು ಭಾವಮೈದನನ್ನು ಕಳುಹಿಸಿದರು. ಮುದುಕಿ ಮಾಯಣ್ಣನಿಗೆ ತಲೆಬಾಚಿ ಹೂ ಮುಡಿಸಿ ಜೋಪಾನ ಎಂದು ಹೇಳಿ ಕಳಿಸಿದಳು. ಮಾಯಣ್ಣ ತನ್ನ ಬಾಮೈದನ ಜೊತೆ ಹೊರಟ. ಅತ್ತೆಯ ಊರು ಇನ್ನೂ ಸ್ವಲ್ಪ ದೂರ ಉಳಿದಿತ್ತು. ಅಷ್ಟರಲ್ಲಿ ಕತ್ತಲಾಯಿತು. ಮಾಯಣ್ಣನ ಕಣ್ಣು ಮಂಜಾದವು. ದಾರಿಯೇ ಕಾಣಿಸದಾಯಿತು. ಹೇಗೋ ತಡವರಿಸಿಕೊಂಡು ಗುಟ್ಟನ್ನು ಹೇಳಿಕೊಳ್ಳದೆ ಹೊರಟ.
ಭಾಮೈದ ಮುಂದೆ ಮುಂದೆ ಹೊರಟ. ಮಾಯಣ್ಣ ಅವನ ಹಿಂದೆ ಹಿಂದೆಯೇ ಅವನ ಹೆಜ್ಜೆಯ ಸದ್ದನ್ನೇ ಹಿಡಿದು ಸಾಗಿದ. ಆ ಮಧ್ಯೆ ಒಂದು ಹಳ್ಳ ಸಿಕ್ಕಿತು. ಹುಡುಗ ಆ ಹಳ್ಳವನ್ನು ದಾಟಿ ಆಚೆಯ ದಡಕ್ಕೆ ಸೇರಿದ. ಆದರೆ ಮಾಯಣ್ಣ ದಾರಿ ಕಾಣದೆ ನಿಂತು ಬಿಟ್ಟ. ಸ್ವಲ್ಪ ದೂರ ಹೋದ ಹುಡುಗ ಹಿಂತಿರುಗಿ ನೋಡಿದ. ಭಾವನವರು ಏನೋ ಅತ್ತ ಇತ್ತ ತಡವರಿಸುತ್ತಿದ್ದರು. ಭಾಮೈದ ಮತ್ತೆ ಹಿಂದೆ ಬಂದ. ಬನ್ನಿ ಮಾವಯ್ಯ, ಹೋಗೋಣ ಎಂದ. ಮಾವಯ್ಯ ಮುಖ ಗಂಟು ಹಾಕಿಕೊಂಡು, ನಮ್ಮವ್ವನಿಗೆ ಬಡ್ಕೊಂಡೆ ಈ ಸಂಬಂಧ ಬೇಡ ಅಂತ, ಜನ ನಾಜೂಕಿಲ್ಲ ಅಂತ ಹೇಳ್ದೆ, ಕೇಳಲಿಲ್ಲ ಎಂದು ಹೇಳಿದನು. ಆಗ ಬಾಮೈದ, ನಾವೇನಂಥದ್ದು ಮಾಡಿದ್ದೀವಿ ಮಾವಯ್ಯ ಎಂದ. ಅಂಥ ಪ್ರೀತಿ ಇದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ಎಂದ ಮಾಯಣ್ಣ. ಭಾಮೈದ ತನ್ನ ಭಾವನ ಕೈ ಹಿಡಿದುಕೊಂಡು ಹೊರಟ. ಊರ ಹೆಬ್ಬಾಗಿಲು ಸಿಕ್ಕಿತು. ಇಲ್ಲಿಯೂ ಹೀಗೆಯೇ ಕೈ ಹಿಡಿದುಕೊಂಡು ಹೋದರೆ ಜನ ನಗುತ್ತಾರೆ ಎಂದು ಭಾಮೈದ ತನ್ನ ಭಾವನ ಕೈ ಬಿಟ್ಟು ಮುಂದೆ ಹೊರಟು ಹೋದ. ಮಾಯಣ್ಣ ಅವನು ಕೈ ಬಿಟ್ಟ ಸ್ಥಳದಲ್ಲೇ ನಿಂತು ಬಿಟ್ಟ. ಊರ ಎಮ್ಮೆಗಳೆಲ್ಲ ಮೇದು ಮನೆಗೆ ಹೋಗುತ್ತಿದ್ದವು. ಆ ಎಮ್ಮೆಗಳಲ್ಲಿ ಶಾನುಭೋಗರ ಒಂದು ಕಳ್ಳ ಎಮ್ಮೆ ಇತ್ತು. ಎಲ್ಲ ಎಮ್ಮೆಗಳು ಮನೆಗೆ ಹೋದರೆ ಆ ಕಳ್ಳ ಎಮ್ಮೆ ಕದ್ದು ಹೊಲಕ್ಕೆ ಹೋಗುತ್ತಿತ್ತು. ಮಾಯಣ್ಣ ಯೋಚನೆ ಮಾಡಿ ಯಾವುದಾದರೂ ಒಂದು ಎಮ್ಮೆಯ ಬಾಲ ಹಿಡಿದುಕೊಂಡು ಮನೆಗೆ ಸೇರಿಬಿಡಬೇಕು ಎಂದುಕೊಂಡು ಮುಂದೆ ಕೈಚಾಚಿದ. ಶಾನುಭೋಗರ ಎಮ್ಮೆಯ ಬಾಲ ಸಿಕ್ಕಿತು. ಎಮ್ಮೆ ಅವನನ್ನು ಎಳೆದುಕೊಂಡೇ ಹೊಲದ ಕಡೆ ಬಂತು. ಹೀಗೆ ಬರುವಾಗ ಒಂದು ಹಾಳು ಹಗೆವು ಸಿಕ್ಕಿತು. ಎಮ್ಮೆ ಅದನ್ನು ದಾಟಿ ಮುಂದೆ ಹೋಯಿತು. ಮಾಯಣ್ಣ ಅದರಲ್ಲಿ ಕಾಲಿಟ್ಟು ಧಡಕ್ಕನೆ ಅದರಲ್ಲಿ ಬಿದ್ದ. ಮನೆಯಲ್ಲಿ ಅಳಿಯನಿಗಾಗಿ ಕಾದು ಕಾದು ಸೋತರು. ಮಾಯಣ್ಣನ ಸುಳಿವೇ ಕಾಣಲಿಲ್ಲ. ಹೀಗೆ ಹುಡುಕುವಾಗ ಹಾಳು ಹಗೆವಿನಲ್ಲಿ ಏನೋ ಶಬ್ದವಾಗುತ್ತಿದೆ ಎಂದು ಬಂದು ನೋಡಿದರು. ಮೇಲಕ್ಕೆ ಹತ್ತಲಾರದೆ ಮಾಯಣ್ಣ ಮಾರು ಹಾಕುತ್ತಿದ್ದ. ಯಾಕಪ್ಪ ಮಗ ಹಿಂಗ್ ಮಾಡ್ದೆ, ನಾವೆಲ್ಲ ಹೊತ್ತಾಯ್ತು ಅಂದ್ರೆ ಹಾಳು ಹಗೇವ್ನ ಅಳತೆ ಮಾಡ್ತಾ ಇದೀಯಾ ಎಂದರು. ಇಲ್ಲ, ಇಂಥದೊಂದು ಹಗೆವು ಕಟ್ಟಿಸಬೇಕಿತ್ತು ನಮ್ಮೂರ್ನಲ್ಲಿ, ಅದಕ್ಕೋಸ್ಕರ ಅಳತೆ ಆಗ್ತಾ ಇದ್ದೀನಿ ಎಂದ. ಹೋಗಲಿ ಬಾರಪ್ಪ, ಈಗ ಹೊತ್ತಾಯಿತು ಎಂದರು. ನಾನು ಹಂಗೆ ಬರೋನಲ್ಲ, ಅಷ್ಟು ಪ್ರೀತಿ ಇದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಎಂದ. ಕೈ ಹಿಡಿದುಕೊಂಡು ಮನೆಗೆ ಕರೆದುಕೊಂಡು ಹೋಗಿ ಕೂರಿಸಿದರು.
ಹಬ್ಬದ ಅಡುಗೆ ಸಿದ್ಧವಾಯಿತು. ಊಟಕ್ಕೆ ಎಲೆ ಹಾಕಿ ಎಲ್ಲರಿಗೂ ಅತ್ತೆ ಕೈಕಾಲಿಗೆ ನೀರು ಕೊಟ್ಟಳು. ಏಳಪ್ಪ ನೀರ ಈಸಿಕೋ ಎಂದು ಮಾಯಣ್ಣನಿಗೆ ಹೇಳಿದರು. ಓಹೋ, ನಾನು ಹೋಗೋನಲ್ಲ ಎಂದ. ಯಾಕಪ್ಪ, ಏಳು, ಹೊತ್ತಾಗ್ತದೆ ಎಂದರು. ಮಾಯಣ್ಣ ಸಿಟ್ಟು ಮಾಡಿಕೊಂಡು, ಅಲ್ಲ ಕಣ್ರಿ, ನಾನು ನಿಮ್ಮ ಮಗಳನ್ನ ಮದುವೆ ಆಗಿರೋದು ಯಾಕೆ? ನಮ್ಮತ್ತೆ ನೀರು ಕೊಡೋದು ಅಂದ್ರೇನು? ಅಂಥ ಇಷ್ಟವಿದ್ದರೆ ನಿಮ್ಮ ಮಗಳೇ ನೀರು ಕೊಡಲಿಕ್ಕೆ ಹೇಳ್ರಿ ಎಂದ. ಆ ಹುಡುಗಿ ನಾಚುತ್ತಾ ನೀರನ್ನು ತಂದಳು. ಏಳಪ್ಪ ನೀರ ಈಸಿಕೋ ಎಂದರು. ಅಲ್ಲ ಕಣ್ರಿ, ಯಾವಾಗ್ಲೂ ಹೇಳ್ತಾನೆ ಇರ್ಬೇಕಾ? ಅಂಥ ಪ್ರೀತಿ ಇದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಎಂದ. ಸರಿ, ಅವಳು ಹಾಗೆಯೇ ಮಾಡಬೇಕಾಯಿತು. ನೀರು ಕೊಟ್ಟ ಮೇಲೆ ಹೆಂಡತಿಯ ಸೆರಗಿನ ತುದಿಯನ್ನ ಸರಕ್ಕನೆ ಹಿಡಿದುಕೊಂಡು ಒಳಗೆ ಬಂದು ಕುಳಿತ. ಎಲ್ಲರೂ ಊಟಕ್ಕೆ ಕುಳಿತರು. ಮಾಯಣ್ಣ ಅಭ್ಯಾಸ ಬಲದಂತೆ ಒಂದು ಕೋಲು ಕೊಡಿ ಎಂದ. ನಾಯಿಯನ್ನು ಓಡಿಸುವುದಕ್ಕೆ ಇರಬೇಕು ಎಂದುಕೊಂಡು ಒಂದು ಕೋಲನ್ನು ಕೊಟ್ಟರು. ಊಟ ಬಡಿಸಲು ಅತ್ತೆಯೇ ಮುಂದೆ ಬಂದಳು. ಅವಳು ಕಾಲಿಗೆ ಕಾಲುಂಗರ ಹಾಕಿಕೊಂಡು ಒಬ್ಬೊಬ್ಬರಿಗೇ ಬಡಿಸುತ್ತಾ ಬಂದಳು. ಆ ಕಾಲುಂಗರ ನೆಲಕ್ಕೆ ಬಡಿದು ಝಣ್ ಝಣ್ ಎಂದು ಸದ್ದಾಗುತ್ತಿತ್ತು. ಮಾಯಣ್ಣ ಯೋಚಿಸಿದ, ಓಹೋ, ಬೆಕ್ಕು ಬರುತ್ತಿದೆ, ಹತ್ತಿರಕ್ಕೆ ಬರಲಿ, ಸರಿಯಾಗಿ ಮಾಡ್ತೀನಿ ಎಂದುಕೊಂಡು ಕೋಲನ್ನು ಅಣಿ ಮಾಡಿಕೊಂಡ. ಅತ್ತೆ ಝಣ್ ಝಣ್ ಎಂದು ಶಬ್ದ ಮಾಡಿಕೊಂಡು ಅಳಿಯನಿಗೆ ಬಡಿಸಲು ಬಂದಳು. ಆಗ ಕೋಲನ್ನು ಎತ್ತಿ ಮಾಯಣ್ಣ ಬೀಸಿ ಹೊಡೆದ. ಅವಳು ಔಹಾರಿ ಊಟ ಬಡಿಸುತ್ತಿದ್ದ ಬಟ್ಟಲನ್ನು ಎತ್ತಿ ಹಾಕಿಕೊಂಡು ಬಿದ್ದಳು. ಯಾಕಪ್ಪ ಯಾಕಪ್ಪ ಹೀಗೆ ಹೊಡೆದು ಬಿಟ್ಟೆ ಎಂದು ಎಲ್ಲ ಗಾಬರಿಯಾದರು. ನಿಮ್ಮ ಅತ್ತೆ ಅಲ್ವೇನಪ್ಪ, ಹೀಗೆ ಮಾಡಬಹುದಾ ಎಂದರು. ಮಾಯಣ್ಣನಿಗೆ ಪರಿಸ್ಥಿತಿ ಅರ್ಥವಾಯಿತು. ಅಲ್ಲ ಕಣ್ರಿ, ನಿಮ್ಮ ಮಗಳನ್ನ ಮದುವೆ ಆಗಿರೋದು ಯಾಕೆ? ನಮ್ಮತ್ತೆ ನನಗೆ ಊಟ ಬಡಿಸೋದು ಅಂದ್ರೆ ಏನು ಎಂದ. ಕೊನೆಗೆ ಅವನ ಹೆಂಡತಿಯೇ ಬಂದು ಊಟಕ್ಕೆ ನೀಡಿದಳು. ಊಟವೆಲ್ಲ ಆಯಿತು. ಕೊನೆಗೆ ಎಲೆ ಅಡಿಕೆ ಕೊಟ್ಟು ಮಲಗುವುದಕ್ಕೆ ಏಳಪ್ಪ ಎಂದರು. ಮಾಯಣ್ಣ ಕುಳಿತೇ ಇದ್ದ. ಕೇಳಲಿಲ್ಲವೋ ಏನೋ ಎಂದು ಮತ್ತೆ ಹೇಳಿದರು. ಆಗ ಮಾಯಣ್ಣ, ಅಯ್ಯೋ, ನನಗೂ ಹೇಳಿ ಹೇಳಿ ಸಾಕಾಯ್ತು. ನಮ್ಮವ್ವನಿಗೆ ಮೊದಲೇ ಹೇಳ್ದೆ, ಬ್ಯಾಡ ಕಣವ್ವ, ಈ ಜನ ನಾಜೂಕಿಲ್ಲ ಅಂತ ಎಂದನು. ಆಗ ಅಲ್ಲಿದ್ದವರು, ಈಗ ಆಗಿದ್ದಾದ್ರೂ ಏನಪ್ಪ ಎಂದರು. ಯಾವಾಗಲೂ ಹೇಳ್ತಾನೆ ಇರೋದೇ ನನ್ನ ಕೆಲಸವೇ? ಅಂಥ ಪ್ರೀತಿ ಇದ್ರೆ ನನ್ನ ಹೆಂಡತಿ ಅನ್ನೋಳು ಬಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಲಿ ಎಂದ. ಹೆಂಡತಿ ಬಂದು ಕೈ ಹಿಡಿದುಕೊಂಡು ಕರೆದುಕೊಂಡು ಹೋದಳು.
ರಾತ್ರಿ ಎಲ್ಲ ಮಲಗಿದರು. ಒಂದು ಹೊತ್ತಿನಲ್ಲಿ ಮಾಯಣ್ಣನಿಗೆ ಒಂದಕ್ಕೆ ಅವಸರವಾಯಿತು. ಏನು ಮಾಡುವುದು ಎಂದು ಮಾಯಣ್ಣ ಯೋಚಿಸಿದ. ಕೊನೆಗೆ ಅವನ ಹತ್ತಿರ ಒಂದು ಶಾಲು ಇತ್ತು. ಅದನ್ನೇ ಹರಿದು ದಾರವನ್ನಾಗಿ ಮಾಡಿ ಒಂದಕ್ಕೊಂದು ಕಟ್ಟಿ ಹಾಕಿದ. ಒಂದು ಕಡೆಯ ತುದಿಯನ್ನು ಬಾಗಿಲ ಚಿಲಕಕ್ಕೆ ಕಟ್ಟಿದ. ಆ ದಾರವನ್ನೇ ಹಿಡಿದುಕೊಂಡು ಹೆಬ್ಬಾಗಿಲಿನವರೆಗೆ ಹೋದ. ಅದೇ ಹೊತ್ತಿಗೆ ಶಾನುಭೋಗರ ಕಳ್ಳ ಎಮ್ಮೆ ಹೊಲದಲ್ಲೆಲ್ಲ ಅಡ್ಡಾಡಿಕೊಂಡು ಮನೆಯ ಕಡೆ ಬರುತ್ತಿತ್ತು. ಈ ದಾರವನ್ನು ಹರಿದುಕೊಂಡು ಅದು ಹೊರಟು ಹೋಯಿತು. ಹೇಗೋ ತಡವರಿಸಿಕೊಂಡು ಮಾಯಣ್ಣ ಮನೆಯ ಒಳಗಡೆ ಬಂದ. ಆದರೆ ಎಡಗಡೆ ಕೊಠಡಿಗೆ ಹೋಗುವುದಕ್ಕೆ ಬದಲಾಗಿ ಬಲಗಡೆಯ ಕೊಠಡಿಗೆ ನುಗ್ಗಿದ್ದ. ಅಲ್ಲಿ ಅವರ ಅತ್ತೆ ನಾಲ್ಕೈದು ದಿನದಿಂದ ಹಬ್ಬದ ಕೆಲಸ ಮಾಡಿ ಮಾಡಿ ಆಯಾಸವಾಗಿ ಕಾಲು ಚಾಚಿಕೊಂಡು ಮಲಗಿದ್ದಳು. ಮಾಯಣ್ಣ ತಡವರಿಸಿಕೊಂಡು ಹೋಗಿ ಅತ್ತೆಯ ಕಾಲನ್ನು ತುಳಿದು ಬಿಟ್ಟ. ಅತ್ತೆ ಯಾರೋ ಕಳ್ಳರು ನುಗ್ಗಿಬಿಟ್ಟರು ಎಂದುಕೊಂಡು ಲಬೋ ಎಂದು ಕಿರುಚಿಕೊಂಡಳು. ಮನೆಯವರೆಲ್ಲ ಎದ್ದು ಓಡಿ ಬಂದು ದೀಪ ಹಚ್ಚಿದರು. ನೋಡಿದರೆ ಮಾಯಣ್ಣ ಬೆಪ್ಪಾಗಿ ನಿಂತಿದ್ದಾನೆ. ಯಾಕಪ್ಪ ಮಗ ಇಲ್ಲಿಗೆ ಬಂದೆ ಎಂದರು. ಅಲ್ಲ ಕಣ್ರಿ, ನಾನು ಯಾಕೆ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಲ್ವಾ? ಊಟ ಮಾಡುವಾಗ ನಮ್ಮ ಅತ್ತೆಗೆ ಹೊಡೆದಿದ್ದೇನಲ್ಲ, ಈಗ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಣ ಅಂತ ಬಂದಿದ್ದೀನಿ ಎಂದ. ಆಗ ಅತ್ತೆ, ಅಯ್ಯೋ ನೀ ಹೊಡೆದಾಗ್ಲೇ ನಾ ಅದನ್ನ ಮರೆತು ಬಿಟ್ನಲ್ಲಪ್ಪ, ನನಗೂ ನಿನಗೂ ತಾಯಿ ಮಗ ಇದ್ದಂಗೆ ಅಲ್ವಾ ಎಂದಳು. ಮಾಯಣ್ಣ, ಇಲ್ಲ, ನೀವು ಅದನ್ನು ಮರೆತಿಲ್ಲ. ಮರ್ತಿದ್ದೀನಿ ಅನ್ನೋದಾದ್ರೆ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ನನ್ನ ಕೊಠಡಿಗೆ ಬಿಡಿ ಎಂದ. ಅತ್ತೆ ಅವನ ಕೈ ಹಿಡಿದುಕೊಂಡು ಆತನ ಕೊಠಡಿಗೆ ಬಿಟ್ಟು ಬಂದಳು. ಇದೆಲ್ಲವನ್ನು ಗಮನಿಸಿದ ಮಾಯಣ್ಣನ ಹೆಂಡತಿ, ಯಾಕೆ ಹೀಗೆ ಮಾಡ್ತೀರಿ, ಹೀಗೆಲ್ಲ ಮಾಡಬೇಡಿ ಎಂದಳು. ಅಯ್ಯೋ, ನಾನೇನು ಮಾಡಲಿ? ರಾತ್ರಿಯಾದರೆ ನನಗೆ ಕಣ್ಣು ಮಂಜು ಮಂಜಾಗಿ ಕಾಣಿಸುತ್ತದೆ. ನಾನು ಮಂಜುಗಣ್ಣಿನ ಮಾಯಣ್ಣ ಅನ್ನೋದು ನಿನಗೆ ಗೊತ್ತಿಲ್ವೇ? ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ರೆ ನಾನು ಯಾಕೆ ಹೀಗೆ ಮಾಡ್ತಿದ್ದೆ ಎಂದ. ಹೆಂಡತಿ ಅಂದಿನಿಂದ ಮಾಯಣ್ಣನನ್ನು ಎಚ್ಚರಿಕೆಯಿಂದ ನೋಡಿಕೊಂಡಳು.